ಈ ವರ್ಷ 3, 4, 5 ಈ 3 ದಿವಸ ವಿಜೃಂಭಣೆಯಿಂದ ಆಚರಿಸಬೇಕು ಅಂತೇಳಿ ಆ ಮಾರ್ಗಶಿರ ಪೌರ್ಣಮಿಯಂದು ಈಗ 3ನೇ ತಾರೀಕು ಸಂಜೆ ಮಾನ್ಯ ಶಾಸಕರ ಅಧ್ಯಕ್ಷತೆ, ಸ್ವಾಮೀಜಿಗಳ ಒಂದು ಒಂದು ಸಾನ್ನಿಧ್ಯದಲ್ಲಿ ನಾವು ಆ ಕಾರ್ಯಕ್ರಮವನ್ನು ಮಾಡ್ಕೊಂಡು ಮೊದಲನೇ ದಿವಸ ಉದ್ಘಾಟನೆಯನ್ನು, ಧ್ವಜಾರೋಹಣವನ್ನು ಷಡ್ಸ್ಥಲ ಬ್ರಹ್ಮ ಶ್ರೀ ಚನ್ನಮಲ್ಲಿಕಾರ್ಜುನ ಸ್ವಾಮಿಗಳು ಮಾದೇಹಳ್ಳಿ ಮಠ, ಶಿವಾನಂದ ಶಿವಾಚಾರ್ಯ ಸ್ವಾಮಿಗಳು ಪೂರಿಗಾಲಿ ಇವರು ಧ್ವಜಾರೋಹಣವನ್ನು ನೆರವೇರಿಸ್ತಿದ್ದಾರೆ. ಇದರ ನೇತೃತ್ವವನ್ನು ಎಲ್ಲ ಫಸ್ಟು ಗಂಗೆ ಪೂಜೆಯೊಂದಿಗೆ ಗಣಪತಿ ಹೋಮ ಇವೆಲ್ಲ ಪೂಜೆ ಕೈಂಕರ್ಯಗಳನ್ನು ಜೋಡಿಸ್ಕೊಂಡು ಸಂಜೆ 5:30ಕ್ಕೆ ನಮ್ಮ ತೇಜೇಶ್ವರ ಶಿವಾಚಾರ್ಯ ವಿದ್ಯಾಭ್ಯಾಸ ಮಾಡುವಂಥ ಗುರುಗಳು ಅವರು ಸಾನ್ನಿಧ್ಯದಲ್ಲಿ ಡಾಕ್ಟರ್ ಮರುಳಸಿದ್ಧ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳು ವಿಭೂತಿಪುರ ಮಠ ಮತ್ತು ರೇವಣಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮಿಗಳು ದೊಡ್ಡಗುಣಿ, ಶಿವಪ್ರಕಾಶ್ ಶಿವಾಚಾರ್ಯ ಸ್ವಾಮೀಜಿಯವರು ಹೊನೊಳ್ಳಿ ಮಠ, ವೀರಭದ್ರ ಶಿವಾಚಾರ್ಯ ಸ್ವಾಮಿಗಳವರ ಸಿದ್ದರಬೆಟ್ಟ ಇವರ ನೇತೃತ್ವದಲ್ಲಿ ಧ್ವಜಾರೋಹಣವನ್ನು ನೆರವೇರಿಸ್ತೀವಿ. ಮತ್ತು ಸಂಜೆ 7 ಗಂಟೆಗೆ ಒಂದು ಧಾರ್ಮಿಕ ಕಾರ್ಯಕ್ರಮವನ್ನು 3ನೇ ತಾರೀಕು 7 ಗಂಟೆಗೆ ಒಂದು ಧಾರ್ಮಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ ಸ್ಥಳ ಬ್ರಹ್ಮಿ ಶ್ರೀ ರೇಣುಕಾ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಬಾಳೆಹೊನ್ನೂರು ಶಾಖಾ ಮಠ ಯಡಿಯೂರು ಇವರು ಸಾನ್ನಿಧ್ಯವನ್ನು ವಹಿಸಿರ್ತಾರೆ. ದಿವ್ಯ ಸಾನ್ನಿಧ್ಯವನ್ನು ಡಾಕ್ಟರ್ ನಿರಂಜನ ಪ್ರಣವ ಸ್ವರೂಪಿ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು ಷಡಕ್ಷರಿ ಮಠ ತಿಪಟೂರು ಸ್ವಾಮೀಜಿಯವರು ಆ ಸಾನ್ನಿಧ್ಯ ಅವತ್ತಿನ ಸಾನ್ನಿಧ್ಯವನ್ನು ಅವರು ವಹಿಸ್ಕೊಂಡಿರ್ತಾರೆ. ಸಮ್ಮುಖವನ್ನು ದೊಡ್ಡಬಿದ್ರೆ ಷಡಸ್ಥಲ ಬ್ರಹ್ಮಿ ಪ್ರಭುಲಿಂಗ ಶಿವಾಚಾರ್ಯ ಸ್ವಾಮೀಜಿಯವರು ದೊಡ್ಡಬಿದ್ರೆ, ಅವರು ಸಹ ಇದನ್ನು ವಹಿಸ್ಕೊಂಡಿರ್ತಾರೆ. ಮಠದ ಶ್ರೀಗಳವರಾದಂಥ ತೇಜೇಶ್ವರ ಶಿವಾಚಾರ್ಯ ಸ್ವಾಮಿಗಳವರ ನೇತೃತ್ವದಲ್ಲಿ ಈ ಕಾರ್ಯಗಳನ್ನು ಮಾಡ್ತಾಯಿದ್ದೀವಿ. ಅವತ್ತಿನ ಉದ್ಘಾಟನೆಯನ್ನು ಚೇತನ್ ದೇವರು ಅಂತ ಹಾರ್ನಳ್ಳಿ ಕೋಡಿ ಮಠದ ಮರಿದೇವರು, ಕೋಡಿ ಮಠದ ಮರಿದೇವರು ಅವರು ಸಹ ಉದ್ಘಾಟನೆಯನ್ನು ಮಾಡ್ತಿದ್ದಾರೆ. ಆ ಪ್ರಾಸ್ತಾವಿಕ ನುಡಿಯನ್ನು ನಾವು ಮಾಡ್ತಾ ಇದ್ದೀವಿ. ಅಧ್ಯಕ್ಷತೆಯನ್ನು ಮಾನ್ಯ ತಾಲೂಕಿನ ಶಾಸಕರಾದಂಥ ಸಿ.ಬಿ. ಸುರೇಶ್ ಬಾಬು ಅವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಾರೆ. ಮತ್ತು ಕಿರಣ್ ಕುಮಾರ್ ಮಾಜಿ ಶಾಸಕರು, ಬಿ ಲಕ್ಕಪ್ಪನವರು ಚಿಕ್ಕನಹಳ್ಳಿ ಮಾಜಿ ಶಾಸಕರು ಮತ್ತು ಅನೇಕ ಮುಖಂಡರುಗಳು ಆ ದಿವಸ ಭಾಗವಹಿಸಿರ್ತಾರೆ. ಅವತ್ತಿನ ಸಂಜೆ ಕಾರ್ಯಕ್ರಮ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಂಸ್ಥಾನ ಪೀಠ ಶ್ರೀ ಶ್ರೀ 1008 ಜಗದ್ಗುರು ಸಿದ್ಧಲಿಂಗ ದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮೀಜಿಯರ ಉಜ್ಜಯಿನಿ ಪೀಠ ಆ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಉಜ್ಜಯಿನಿ ಜಗದ್ಗುರುಗಳು ಭಾಗವಹಿಸ್ತಿದ್ದಾರೆ. ಆ ಸಮ್ಮುಖವನ್ನು ಶ್ರೀ ಕರಿಸಿದ್ದೇಶ್ವರ ಮಹಾಸ್ವಾಮಿಗಳವರು, ಕಾಡಸಿದ್ದೇಶ್ವರ ಮಠ ಮತ್ತು ವಿರೂಪಾಕ್ಷ ಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಅವರು ಹುಲಿಕೆರೆ ಸ್ವಾಮೀಜಿಯವರು ಆ ಸಮ್ಮುಖವನ್ನು ವಹಿಸ್ತಿರ್ತಾರೆ. ನೇತೃತ್ವವನ್ನು ನಮ್ಮ ಶ್ರೀಮಠದ ತೇಜೇಶ್ವರ ಶಿವಾಚಾರ್ಯ ಸ್ವಾಮೀಜಿಯವರು ಆ ನೇತೃತ್ವವನ್ನು ವಹಿಸ್ತಾರೆ ಎಲ್ಲ ಕಾರ್ಯಕ್ರಮದಲ್ಲೂ. ಉಪ ಸಂದೇಶವನ್ನು ಮಲೆಯ ಶಾಂತಿ ಮುನಿ ಸ್ವಾಮಿ ಶಿವಾಚಾರ್ಯ ಮಹಾಸ್ವಾಮಿಗಳವರು, ಮೇಲ್ಗವಿ ಮಠ ಸಂಸ್ಥಾನ ಮಠ ಶಿವಗಂಗೆಯವರು. ಪ್ರಾಸ್ತಾವಿಕ ನುಡಿ ನಮ್ಮದೇ ಇರುತ್ತದೆ. ಮಾಜಿ ಶಾಸಕರಾದಂಥ ಜೆ.ಸಿ. ಸಚಿವರು ಮತ್ತು ಜೆ.ಸಿ. ಮಾಧುಸ್ವಾಮಿಯವರು ವಹಿಸಿರ್ತಾರೆ. ಉದ್ಘಾಟನೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶಂಕರ್ ಬಿದ್ರೆಯವರು, ನಿವೃತ್ತ ಪೊಲೀಸ್ ಕಮಿಷನರ್, ರಾಜ್ಯ ಅಖಿಲ ಭಾರತ ವೀರಶೈವ ಸಮಾಜದ ಮಹಾ ಸಭಾ ಅಧ್ಯಕ್ಷರು, ಬೆಂಗಳೂರು ಅವರು ಸಹ ಆ ಕಾರ್ಯಕ್ರಮ ಉದ್ಘಾಟನೆಯನ್ನು ಅವ್ರದ್ದು ಇವ್ರದ್ದು ಶಂಕರ್ ಬಿದ್ರೆಯವ್ರದ್ದು ಇರುತ್ತದೆ. ಮತ್ತು ಕ್ಯಾಲೆಂಡರ್ ಬಿಡುಗಡೆ, ಮಠದ ಕ್ಯಾಲೆಂಡರ್ ಬಿಡುಗಡೆಯನ್ನು ಕೆ. ಷಡಕ್ಷರಿಯವರು, ಶಾಸಕರು ತಿಪಟೂರಿನವರು, ಮತ್ತು ಮುರಳೀಧರ್ ಹಾಲಪ್ಪನವರು ಈ ಕ್ಯಾಲೆಂಡರ್ ಬಿಡುಗಡೆಯನ್ನು ಉದ್ಘಾಟನೆಯನ್ನು ಮಾಡ್ತಾ ಇರ್ತಾರೆ. ಪ್ರತಿ ವರ್ಷ ನಮ್ಮ ಶ್ರೀ ಮಠದಲ್ಲಿ ಕುಪ್ಪೂರೇಶ್ವರ ಶ್ರೀ ಪ್ರಶಸ್ತಿ ಮತ್ತು ಧರ್ಮ ರತ್ನಾಕರ ಪ್ರಶಸ್ತಿ, ಧರ್ಮ ನಂದಿನಿ ಪ್ರಶಸ್ತಿ ಮತ್ತು ಕಲಾ ಶಿರೋಮಣಿ ಪ್ರಶಸ್ತಿಯನ್ನು ಪ್ರತಿ ವರ್ಷ ಒಬ್ಬೊಬ್ಬರಿಗೆ ನಾವು ಶ್ರೀ ಮಠದಲ್ಲಿ ನಮ್ಮ ಯತೀಶ್ವರ ಶಿವಾಚಾರ್ಯ ಸ್ವಾಮೀಜಿಯವರು ಈ ಕಾರ್ಯಕ್ರಮವನ್ನು ಮೊದಲಿಂದ ಅವರಿದ್ದಾಗಲಿಂದ ಆ ಕಾರ್ಯಕ್ರಮವನ್ನು ಮಾಡ್ಕೊಂಬಂದಿದ್ರು. ನಾವು ಅದೇ ರೀತಿಯಂತೆ ಈ ವರ್ಷ ಶ್ರೀ ಕುಪ್ಪೂರು ಮರುಳಸಿದ್ಧ ಶ್ರೀ ಪ್ರಶಸ್ತಿಯನ್ನು ಶ್ರೀ ಎಂ ಕೃಷ್ಣೇಗೌಡರು, ನಿವೃತ್ತ ಪ್ರಾಧ್ಯಾಪಕರು ಮತ್ತು ಖ್ಯಾತ ವಾಗ್ಮಿಗಳು, ಕನ್ನಡ ವಿದ್ವಾಂಸರು, ಅವರು ಮೈಸೂರು. ಕೃಷ್ಣೇಗೌಡರಿಗೆ ನಾವು ಅವ್ರಿಗೆ ಕೇಳಿದಾಗ ಅವರು ತುಂಬ ಸಂತೋಷದಿಂದ ಅವರು ಶ್ರೀ ಮಠಕ್ಕೆ ನಾವು ಯತೀಶ್ ಶಿವಾಚಾರ್ಯ ಸ್ವಾಮೀಜಿಯವರು ಇದ್ದಾಗ ನಾನು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಹಂಗಾಗಿ ಅವರು ಆ ಕಾರ್ಯಕ್ರಮದಲ್ಲಿ ನಾವು ಕರೆದಾಗ ಬರೋಕ್ಕಾಗಲ್ಲ, ನೀವು ಅದು ಕಾರ್ಯವನ್ನು ನಡೆಸ್ತಿದ್ದೀರಾ ಅಂತ ಹೇಳಿ ಕೇಳಿದಾಗ ತುಂಬ ಹೃದಯದಿಂದ ಅವರು ಒಪ್ಕೊಂಡು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ. ಮತ್ತು ಡಾಕ್ಟರ್ ಎಸ್ ಪರಮೇಶ್ವರು ಅವರು ಸಹ ಅಧ್ಯಕ್ಷರು, ಅಖಿಲ ಭಾರತ ವೀರಶೈವ ಸಮಾಜದ ಸದಸ್ಯರು, ಜಿಲ್ಲಾ ಅಧ್ಯಕ್ಷರಾಗಿರ್ತಾರೆ. ಸಿದ್ಧಗಂಗಾ ಸಂಸ್ಥೆಯಲ್ಲಿ ವೈದ್ಯಕೀಯಲ್ಲಿ ಮಹಾವಿದ್ಯಾಲಯದಲ್ಲಿ ಅವರು ಒಂದು ಕಾರ್ಯವನ್ನು ರೂಪಿಸ್ತಿರ್ತಾರೆ. ಸಾಮಾಜಿಕ ಕಾರ್ಯಗಳಲ್ಲಿ ಒಂದು ಬಹಳ ನಿಷ್ಠೆಯಿಂದ ಒಂದು ಯಾವುದೇ ಒಂದು ಕಾರ್ಯವನ್ನು ನಾವು ಮಾಡಿದಾಗ ಅವರು ಸಮಾಜದಲ್ಲಿ ಒಳ್ಳೆಯ ಕಾರ್ಯವನ್ನು ಮಾಡ್ತಾ ಇರ್ತಾರೆ. ಅಂಥವ್ರಿಗೆ ಒಂದು ಧರ್ಮ ರತ್ನಾಕರ ಪ್ರಶಸ್ತಿಯನ್ನು ಕೊಟ್ಟಿದ್ದೀವಿ. ಮತ್ತು ಡಾಕ್ಟರ್ ಎಸ್ ವಿಜಯಲಕ್ಷ್ಮಿ ಅಂತ ಒಳ್ಳೆಯ ವೈದ್ಯಾಧಿಕಾರಿಗಳು, ಒಂದು ಸಮಾಜದಲ್ಲಿ ಒಳ್ಳೆಯ ಸರ್ಕಾರಿ ಕೆಲಸದಲ್ಲಿದ್ದರೂ ಸಹ ಅವರು ಒಳ್ಳೆಯ ಒಂದು ಸಮಾಜದ ಸೇವೆಯನ್ನು ಮಾಡಿರತಕ್ಕಂಥವರು. ಯಾವುದೇ ಒಂದು ಬಡವ ಬಲ್ಲಿಗ ಅನ್ನಂಗೆ ಒಂದು ನಿಷ್ಠೆಯಿಂದ ಕೆಲಸ ಮಾಡೋದಂಥವರು. ಅವರು ಬಹಳ ಹೆಸರನ್ನು ಮಾಡಿಸ್ತಾರೆ. ಅವರು ಎಲ್ಲೇ ಒಂದು ಕಾರ್ಯವನ್ನು ಮಾಡಲಿ, ಅವರು ಒಳ್ಳೆಯ ಯಶಸ್ವಿಯಾಗಿ ಯಾವುದೇ ಒಂದು ಥರ ಒಬ್ಬರಿಗೆ ಲೋಪದೋಷ ಬರದ ಹಾಗೆ ಅವರನ್ನು ಒಂದು ಸ್ಪಂದಿಸ್ಕೊಂಡು ಕಾರ್ಯವನ್ನು ಮಾಡ್ತಿದ್ದಾರೆ. ಅದನ್ನು ನಾವು ಭಾಳ ಜನರ ಬಾಯಲ್ಲಿ ಕೇಳಿದಾಗ ನಾವು ಯಾಕೆ ಈ ಧರ್ಮ ನಂದಿನಿ ಪ್ರಶಸ್ತಿಯನ್ನು ಕೊಡಬಾರ್ದು ಅಂತಂದು ನಾವು ಅವ್ರನ್ನ ಕೇಳ್ಕೊಂಡಾಗ ಅವರು ಸಹ ತುಂಬ ಹೃದಯದಿಂದ ಒಪ್ಕೊಂಡು ಅವರು ಬರ್ತಿದ್ದಾರೆ. ಅವ್ರಿಗೂ ಸಹ ಒಂದು ಪ್ರಶಸ್ತಿಯನ್ನು, ಧರ್ಮ ನಂದಿ ಪ್ರಶಸ್ತಿಯನ್ನು ಅವರಿಗೆ ನೀಡ್ತಾ ಇದ್ದೀನಿ. ಮತ್ತು ಪ್ರೇಮ ಅವರು ಒಂದು ಚಲನಚಿತ್ರದ ನಾಯಕರಾಗಿ ಒಂದು ಅಲ್ಲಿ ಆ ನಟನೆಯಲ್ಲಿ ಅವರು ಎಲ್ಲ ಯಾವುದೇ ಒಂದು ನಟನೆಯಲ್ಲಿ ಅವರು ಎಲ್ಲ ಯಾರೇ ಆಗಿರಲಿ, ಅವರು ಅವ್ರ ಹತ್ರ ಎಲ್ಲ ಇದರಲ್ಲೂ ಒಂದು ಸ್ಪಂದಿಸ್ಕೊಂಡು ಅವರು ಒಳ್ಳೆಯ ಒಂದು ಹೆಸರನ್ನು ಮಾಡಿದಂಥವ್ರು. ಅವರಿಗೆ ಒಂದು ಪ್ರಶಸ್ತಿಯನ್ನು ನಾವು ಪ್ರೇಮ ಅವರಿಗೆ ಇಟ್ಟಿದ್ದೀವಿ. ಕಾರ್ಯದಲ್ಲಿ ಒಂದು ಹೆಚ್ಚಿನದಾಗಿ ಎಲ್ಲೇ ಅವ್ರು ಕೆಲಸ ಮಾಡಿರಲಿ, ಅವ್ರಿಗೆಲ್ಲ ಒಂದು ಮಠದಲ್ಲಿ ಒಂದು ಅತಿ ಹೆಚ್ಚು ಸೇವೆಯನ್ನು ಮಾಡಿದಂಥ ಒಂದು ಪ್ರತಿ ವರ್ಷ ಒಂದು 5 ಜನಕ್ಕೆ ಒಂದು ಗೌರವಯುತವಾಗಿ ನಾವು ಒಂದು ಪ್ರಶಸ್ತಿಯನ್ನು ಕೊಡ್ತಾ ಇರ್ತೀವಿ. ನಾವು ಅದರಲ್ಲಿ ಯಾರೇ ಆಗಿರಲಿ, ಧರ್ಮದಲ್ಲೇ ಆಗಲಿ, ಯಾರೇ ಆಗಿರಲಿ, ನಾವು ಯಾವುದೇ ಒಂದು ಧರ್ಮ ನಮ್ಮ ಧರ್ಮನೇ ಇರಬೇಕು ಅಂತೇಳಿ ಏನಿಲ್ಲ. ಅವ್ರು ಯಾರೇ ಆಗಿರಲಿ ಸಮಾಜ ಸೇವೆಯಲ್ಲೂ ತೊಡಗಿಕೊಂಡು ಎಲ್ಲರ ಹತ್ರನೂ ಒಳ್ಳೆಯ ಹೆಸರನ್ನು ತಗೊಂಡಂಥವ್ರಿಗೆ ಮತ್ತು ಮಠಕ್ಕೆ ಒಳ್ಳೆಯ ಸೇವೆಯನ್ನು ಮಾಡಿದಂಥವ್ರು ಡಾಕ್ಟರ್ ಶಿಬಿರ ಅಂತ ಹೇಳಿ ಹೆಗ್ಗಡೆ, ಶಿಬಿರ ಹೆಗ್ಗಡೆಯವರು ಅರಸೀಕೆರೆಯಲ್ಲಿ ಶ್ರೀ ತಜ್ಞ ಡಾಕ್ಟ್ರು, ಒಳ್ಳೆಯ ಹೆಸರು ಅಂತ ಮಾಡಿದಂಥವ್ರು. ಅವರಿಗೆ ನಾವು ಕೇಳಿದಾಗ ಅವರು ಶ್ರೀ ಮಠದ ನಮ್ಮ ಯತೀಶ್ವರ ಶಿವಾಚಾರ್ಯ ಸ್ವಾಮೀಜಿಯವರಲ್ಲಿ ಒಡನಾಟ ಅತಿ ಹೆಚ್ಚಿತ್ತು. ಅವರು ಇದ್ದಾಗಲೇ ಒಂದು ಈ ಪ್ರಶಸ್ತಿಯನ್ನು ಕೊಡಬೇಕು ಅನ್ನೋದೊಂದಿತ್ತು. ಅವ್ರಿಗೂ ಸಹ ಈ ಪ್ರಶಸ್ತಿಯನ್ನು ಕೊಡ್ತಾಯಿದ್ದೀವಿ, ಗುರುರಕ್ಷೆಯನ್ನು ಕೊಡ್ತಾಯಿದ್ದೀವಿ. ಮರುಳಸಿದ್ದನ್ನು ಒಂದು ಆಶೀರ್ವಾದ ಇದ್ದಾಗೆ ಅವ್ರು ಇನ್ನೂ ಹೆಚ್ಚಿನದಾಗಿ ಸಮಾಜದಲ್ಲಿ ಸೇವೆಯನ್ನು ಮಾಡಲಿ ಅಂತ ಹೇಳಿ ಈ ಒಂದು 5 ಜನಕ್ಕೆ ನಾವು ಕೊಡ್ತಾಯಿದ್ದೀವಿ. ಜ್ಞಾನೇಶ್ ಅಂತ ಹೇಳಿ PW contract, ಭಾಳ ಬಡತನದಿಂದ ಬಂದು ಇವತ್ತು ಒಂದು ಕಾರ್ಯದಲ್ಲಿ ಹೆಚ್ಚಿನದಾಗಿ ಒಳ್ಳೆ ಸಮಾಜ ಸೇವೆಯನ್ನು ಮಾಡ್ಕೊಂಡು PW ಕಾಂಟ್ರಾಕ್ಟಾಗಿ ಒಂದು ಮಾಡ್ತಾಯಿದ್ದಾರೆ. ಯಾವುದೇ ಒಂದು ದೇವಸ್ಥಾನಗಳಾಗಲಿ ಒಂದು ಕಾರ್ಯದಲ್ಲಿ ಅವರು ಸಹ ಭಾಗಿಯಾಗಿರ್ತಾರೆ. ಆಮೇಲೆ ಶ್ರೀ ಕಾಂತರಾಜ್ ಪ್ರಸಾದ್ ಅಂತ ಅವರು ಜಿಲ್ಲಾ ಕನ್ನಡ ಬೆಂಗಳೂರು ಇದ್ದಾರೆ ಅಂತ ಹೇಳಿ ನನ್ನ ಈ ಎರಡು ಮಾತನ್ನು ಗುರುಗಳ ಪಾದಕ್ಕೆ ಅರ್ಪಿಸ್ತಾ ಇದ್ದೀನಿ.